ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅಕ್ಷರ ಅವಿ ಆವಿಷ್ಕಾರ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಕಲಿಕಾಸರೆ ಒಂಬತ್ತನೇ ತರಗತಿ ಗಣಿತ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಈ ಒಂದು ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ ಒಂದು ಅಂತಕ್ಕಂಥ, ಅಂದ್ರೆ ಈ ಒಂದು ಇದರಲ್ಲಿ ಸಂಖ್ಯಾ ಪದ್ಧತಿ, ಬಹುಪದೋಕ್ತಿಗಳು, ನಿರ್ದೇಶಾಂಕಗಳು ಭಾಗ ಒಂದು ಅಂತ ಮಾಡಿದ್ದಾರೆ. ಹಾಗಾಗಿ ವಿಭಾಗ ಒಂದರಲ್ಲಿ ಬರುವಂತಹ ಈ ಮೂರು ಘಟಕಗಳು ಮತ್ತು ಬುನಾದಿ ಸಾಮರ್ಥ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ ಕಲಿಕಾಸರೆ ಪುಸ್ತಕದಲ್ಲಿರುವಂತಹ ಒಂದು ಇಪ್ಪತ್ತು ಅಂಕದ ಕಿರು ಪರೀಕ್ಷೆಗೆ ಸಂಪೂರ್ಣವಾದಂತಹ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೀನಿ. ಒಂದನೇ ಪ್ರಶ್ನೆ, ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತಿದೆ. ಇವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಹನ್ನೊಂದು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ಪೈ ಅಭಾಗಲಬ್ಧ, ಇಲ್ಲಿ ಸ್ಕ್ವೇರ ರೂಟ ಇವೆಲ್ಲ ಹೋದಾಗ ಮತ್ತೆ ಡಿವೈಡ್ ಬೈ ರೂಟ್ ತ್ರೀ ಉಳಿತು. ಇದು ಅಭಾಗಲಬ್ಧ, ಇದು ಅಭಾಗಲಬ್ಧ. ಸರಿಯಾದ ಉತ್ತರ ಯಾವುದಿದೆ? ಏನಿದೆ. ವರ್ಗ ಬಹುಪದೋಕ್ತಿ ಹೊಂದಿರಬಹುದಾದ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಎರಡು ಅನ್ನುವಂಥ ಉತ್ತರ. ಎಕ್ಸ್ ಅಕ್ಷದ ಮೇಲಿರುವ ಒಂದು ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಜೀರೋ ಅನ್ನುವಂಥ ಸಿ ಉತ್ತರ. ಇಲ್ಲಿ ಮುಂದೆ ಇವುಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಇಲ್ಲಿ ಮತ್ತೆ ಒಂದು ಅಂಕದ ಪ್ರಶ್ನೆ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ, ಅದನ್ನು ಪಿ ಭಾಗಿಲೆ ರೂಪದಲ್ಲಿ ವ್ಯಕ್ತಪಡಿಸಬಹುದೇ? ಮೂಲ ಬಿಂದುವಿನ ನಿರ್ದೇಶಾಂಕಗಳು. ಮೂರನೇ ಪ್ರಶ್ನೆ, ಕೆಳಗಿನವುಗಳನ್ನು ಉತ್ತರಿಸಿ. ಏಳು ಮತ್ತು ಎಂಟರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಅಪವರ್ತಿಸಿ ಏಳನೇದು. ಎಂಟನೇದು, ಬಿಂದುಗಳ ನಿರ್ದೇಶಾಂಕ ಸಮತಲದ ಯಾವ ಚತುರ್ಥಕದ ಭಾವದಲ್ಲಿ ಬರುತ್ತವೆ? ಈ ಸೂಕ್ತ ನಿತ್ಯ ಸಮೀಕರಣವನ್ನು ಅನ್ವಯಿಸಿ ಬಿಡಿಸಿ. ನಾಲ್ಕನೇದು ಮೂರು ಅಂಕದ ಒಂದು ಪ್ರಶ್ನೆ, zero point zero zero one bar ಇದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಐದನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತಹ ಒಂದು ಬಹುಪದೋಕ್ತಿಗೆ P of two, P of zero, P of minus one ಮತ್ತು ಪಿ ಆಫ್ ತ್ರೀಗಳ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತಿದೆ. ಈಗ ಅವಳಿಗೆ ಉತ್ತರವನ್ನ ನೋಡ್ತಾ ಹೋಗೋಣ. ಮೊದಲನೇದು ಈಗಾಗಲೇ ಅಬ್ಜೆಕ್ಟಿವ್ ಟೈಪ್ ಅಂತೂ ಹೇಳಿನಿ, ಹನ್ನೊಂದು ಭಾಗಿಲೆ ಎರಡು ಎ ಆಪ್ಷನ್ ಒಂದನೇದು. ಎರಡನೇದು ವರ್ಗ ಬಹುಪದೋಕ್ತಿ ಇರುವ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ಮೂರನೇದು ಎಕ್ಸ್ ಅಕ್ಷದ ಮೇಲಿನ ಬಿಂದುಗಳು ಅಂತ ಕೇಳಿದರು. ಇನ್ನು ನಾಲ್ಕನೇ ಪ್ರಶ್ನೆ, ಸೊನ್ನೆ ಭಾಗಲಬ್ಧ ಸಂಖ್ಯೆಯೇ ಅದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ರು. ಹೌದು, ಸೊನ್ನೆ ಭಾಗಲಬ್ಧ ಸಂಖ್ಯೆ ಹೌದು ಅಂತಕ್ಕಂಥದ್ದು. ಹೌದು, ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಅಂದ್ರೆ ಜೀರೋ ಅಂದ್ರೆ zero by five, zero by two, zero by seven, zero by any number, ಅದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಸೊನ್ನೆಯನ್ನ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ. ಐದನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ ಅಂತಿತ್ತು. ಸೊನ್ನೆ ಸೊನ್ನೆ ಅನ್ನುವಂಥ ಉತ್ತರ. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಬರುವಂತ ಮುಖ್ಯ ಪ್ರಮುಖ ಮೂರನೇ ಪ್ರಶ್ನೆ, ಅದರಲ್ಲಿ ಆರನೇದು ಉತ್ತರಿಸಿ. ಇಲ್ಲಿ ಏಳು ಮತ್ತು ಎಂಟರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅಂತಿತ್ತು. ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಬರೀಬೇಕಾಯ್ತು. ಫೋರ್ ಪ್ಲಸ್ ಒನ್ ಅಂತ ಫೈವ್ ಮಾಡ್ಕೊಳ್ಬೇಕು. ಅದಕ್ಕೆ seven by one into five by five, ಅಲ್ಲಿ ಎಂಟು ಭಾಗಿಲೆ ಒಂದು ಫೈವ್ ಬೈ ಫೈವ್ ಗುಣಾಕಾರ ಮಾಡಿದ thirty five by five, forty by five, ಇವೆರಡರ ನಡುವಿನ ಭಾಗಲಬ್ಧ ಸಂಖ್ಯೆಗಳೇ ಆ ಒಂದು ಏಳು ಮತ್ತು ಎಂಟರ ನಡುವಿನ, ಅಂದ್ರೆ ಛೇದವನ್ನ ಸಮ ಮಾಡುವುದರ ಮೂಲಕ ಅವುಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೀತಕ್ಕಂಥದ್ದು. ಏಳು ಮತ್ತು ಎಂಟರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳು thirty six by five, thirty seven by five, thirty eight by five, thirty nine by five. ಎಂಟನೇ ಪ್ರಶ್ನೆ ಅಪವರ್ತಿಸಿ ಅಂತಿತ್ತು. ಇಲ್ಲಿ ಇವುಗಳನ್ನು ಅಪವರ್ತನವನ್ನು ಮಾಡಿದಾಗ minus three x into two x ಅಂದ್ರೆ minus six x square, minus three x plus two x ಅಂದ್ರೆ ಮೈನಸ್ ಎಕ್ಸ್. ಇದನ್ನು ಅಪವರ್ತನವನ್ನು ಮಾಡಲಾಗಿದೆ. X common x minus three plus two common x minus three, x minus three common ತೆಗೆದಾಗ ಎಕ್ಸ್ ಪ್ಲಸ್ ಟು ಅನ್ನುವಂಥದ್ದು. ಇನ್ನು ಎಂಟನೇ ಪ್ರಶ್ನೆ, ಈ ಕೊಟ್ಟಿರುವಂತಹ ನಿರ್ದೇಶಾಂಕಗಳನ್ನು ಯಾವ ಚತುರ್ಥಕದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಚತುರ್ಥಕ ಇವೆರಡು ಪ್ಲಸ್ ಇರುತ್ತೆ, ಎಕ್ಸ್ ಎಕ್ಸ್ ಪ್ಲಸ್ ಇರುತ್ತೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥದ್ದು ಇದು ಮೈ ಎಕ್ಸ್ ಬೆಲೆ ಮೈನಸ್, ವೈ ಬೆಲೆ ಪ್ಲಸ್ ಇರುತ್ತೆ. ಇಲ್ಲಿ ಮೂರನೇ ಚತುರ್ಥಾಂಕದಲ್ಲಿ ಎರಡು ಮೈನಸ್ ಇರುತ್ತವೆ. ನಾಲ್ಕನೇ ಚತುರ್ಥಾಂಕದಲ್ಲಿ ಎಕ್ಸ್ ಬೆಲೆ ಪ್ಲಸ್ ಇರುತ್ತೆ, ವೈ ಬೆಲೆ ಮೈನಸ್ ಇರುತ್ತೆ. ಇದು ಇರ್ತಕ್ಕಂಥ ಇದು ಒಂದನೇ ಚತುರ್ಥಾಂಕ ಅಂತ ಕರಿತೀವಿ, ಇದು ಎರಡನೇ ಚತುರ್ಥಕ, ಇದು ಮೂರನೇ ಚತುರ್ಥಕ, ಇದು ನಾಲ್ಕನೇ ಚತುರ್ಥಕವನ್ನ ಈ ಕಡೆ ಬರ್ತಕ್ಕಂಥದ್ದು. ಈಗ ನೋಡಿ, ಎರಡು ಎರಡು ಪ್ಲಸ್ ಇವೆ ಅಂದ್ರೆ ಇದು ಒಂದನೇ ಚತುರ್ಥಕ, ಎರಡು ಮೈನಸ್ ಇವೆ ಅಂದ್ರೆ ಇದು ಮೂರನೇ ಚತುರ್ಥಕ. ಜೀರೋ ಮತ್ತು ಒಂದಿದೆ ಅಂದ್ರೆ ಎಕ್ಸ್ ಅಕ್ಷ ಜೀರೋ ಇದೆ, ವೈ ಬೆಲೆ ಒಂದು ಅಂದ್ರೆ ಇದು ವೈ ಅಕ್ಷದ ಮೇಲೆ ಬರುತ್ತದೆ ಅಂತ. ಯಾವುದೇ ಚತುರ್ಥಕ ಅಲ್ಲ, ವೈ ಅಕ್ಷದ ಮೇಲೆ ಬರುತ್ತದೆ. ಮೈನಸ್ ತ್ರೀ ಜೀರೋ, ಮತ್ತೆ ಇಲ್ಲಿ ಒಂದು ಜೀರೋ ಇದೆ, ಯಾವ್ದಾದ್ರು ಒಂದು ಜೀರೋ ಇದ್ದಾಗ ಅದು ಅಕ್ಷದ ಮೇಲೆ ಮೈನಸ್ ತ್ರೀ ಅಂದ್ರೆ ಇಲ್ಲಿ ಇರುತ್ತೆ, ವೈ ಬೆಲೆ ಜೀರೋ ಇರೋದ್ರಿಂದ ಅದು ಎಕ್ಸ್ ಅಕ್ಷದ ಮೇಲೆ ಬರುತ್ತದೆ ಅಂತ. ಈ ದ್ವಿಪದಗಳನ್ನ ಗುಣಾಕಾರ ಮಾಡ್ರಿ, ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ x plus a into x plus b ಅನ್ನುವಂಥ ಸೂತ್ರ x square plus a plus b into x plus a b, x plus three x plus x minus seven. ಇಲ್ಲಿ ಎ ಅಂದ್ರೆ ಎಷ್ಟಿದೆ, ಎ ಅಂದ್ರೆ ಬೆಲೆಯನ್ನ ಆ ಸೂತ್ರದಲ್ಲಿ ಆದೇಶಿಸಬೇಕು. ಎ ಅಂದ್ರೆ ಮೂರು, ಬಿ ಅಂದ್ರೆ ಮೈನಸ್ ಏಳು ಅನ್ನುವಂಥದ್ದು. ಇನ್ನು ಎಕ್ಸ್ ಅಂದ್ರೆ ಏನಿದೆ, ಎಕ್ಸ್ ಇದೆ, ಆ ಎಕ್ಸ್ ಬೆಲೆಯನ್ನ ಆದೇಶ, ಎಕ್ಸ್ ಇದ್ದಲ್ಲಿ ಎಕ್ಸ್ ಇದೆ, ಎ ಇದ್ದಲ್ಲಿ ತ್ರೀ ಇದೆ, ಎಕ್ಸ್ ಇದ್ದಲ್ಲಿ ಎಕ್ಸ್, ಬಿ ಇದ್ದಲ್ಲಿ ಮೈನಸ್ ಸೆವೆನ್. ಈ ಸೂತ್ರದಲ್ಲಿ ಎಕ್ಸ್ ಅಂದ್ರೆ ಎಕ್ಸ್ ಇದೆ, ಎ ಅಂದ್ರೆ ಬಿ ಮೂರು, ಬಿ ಅಂದ್ರೆ ಮೈನಸ್ ಸೆವೆನ್, ಎಕ್ಸ್ ಇದೆ, ಎ ಅಂದ್ರೆ ಮೂರು, ಬಿ ಅಂದ್ರೆ minus seven. X square seven minus three ಅಂದ್ರೆ ಫೋರ್, ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಇದೆ, ಎಕ್ಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೂರು ಏಳು ಇಪ್ಪತ್ತೊಂದು, plus into minus x square minus ನಾಲ್ಕು ಎಕ್ಸ್ ಮೈನಸ್ ಇಪ್ಪತ್ತೊಂದು ಅನ್ನುವಂಥ ಉತ್ತರ. ಇನ್ನು ನಾಲ್ಕನೇದು ಹತ್ತನೇ ಪ್ರಶ್ನೆ, ನಾಲ್ಕನೇದಲ್ಲಿ ಹತ್ತನೇ zero point zero zero one ಇದನ್ನ ನಮಗೆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರಿ ಅಂತ ಹೇಳಿದರೆ ಎಕ್ಸ್ is equal to ಅಂತ ತಗೊಳ್ಬೇಕು. ಅದನ್ನ ಸಮೀಕರಣ ಒಂದಕ್ಕೆ ನೂರರಿಂದ ಗುಣಿಸಿ, ಅಂದ್ರೆ ಮ್ಯಾಲೆ ಎಷ್ಟು ಬಾರಿದೆ, ಎಷ್ಟು ಅಂಕಿಗಳಿಗೆ ಬಾರಿದೆ ಅಷ್ಟು ರಿಂದ, ಒಂದಿದ್ದರೆ ಹತ್ತರಿಂದ, ಎರಡಿದ್ದರೆ ನೂರರಿಂದ, ಮೂರಕ್ಕೆ ಇದ್ರೆ ಸಾವಿರದಿಂದ, ಇಲ್ಲಿ ಮೂರು ಅಂಕಿಗಳಿರೋದ್ರಿಂದ ಅದನ್ನ ಸಾವಿರದಿಂದ ಇಲ್ಲಿ ಗುಣಿಸಲಾಗಿದೆ. ಗುಣಿಸಿದಾಗ ಬಂದಿರತಕ್ಕಂತ ಎರಡನೇ ಸಮೀಕರಣದಲ್ಲಿ ಒಂದೇ ಸಮೀಕರಣವನ್ನು ಕಳೆದಾಗ ಒಂಬೈನೂರ ತೊಂಬತ್ತೊಂಬತ್ತು x is equal to one point zero zero ಅಂದ್ರೆ x is equal to one divide by nine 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 ಅನ್ನುವಂತ ಉತ್ತರ. ಇನ್ನು ಐದನೇ ಪ್ರಶ್ನೆ, ನಾಲ್ಕು ಅಂಕದ ಕೊನೆಯ ಪ್ರಶ್ನೆ, P of x is equal to x cube minus two x square plus four x plus five ಅಂದರೆ ಪಿ ಆಫ್ ಟೂ ಅಂದ್ರೆ ಇಲ್ಲಿ ಎಕ್ಸ್ ನ ಬೆಲೆಯನ್ನು ಟೂ ಅನ್ನ ಆದೇಶಿಸಿದಾಗ ಎರಡರ ಘಾತ ಮೂರು ಎಂಟು ಆಯ್ತು. ಎರಡರ ವರ್ಗ ನಾಲ್ಕು ಏಳು ಎಂಟು, ನಾಲ್ಕು ಏಳು ಎಂಟು ಅಂದ್ರೆ ಪ್ಲಸ್ ಎಂಟು ಮೈನಸ್ ಎಂಟು ಹೋಯ್ತು, ಎಂಟು ಐದು ಹದಿಮೂರು. ಪಿ ಆಫ್ ಜೀರೋ ಬೆಲೆ ಕೇಳಿದರೆ ಎಲ್ಲ ಜೀರೋಗೆ ಕೊನೆಗಿರ್ತಕ್ಕಂಥ ಐದು ಉತ್ತರವನ್ನು ಉಳಿಯುತ್ತೆ. ಮೈನಸ್ ಒಂದಿದ್ದಾಗ ಮೈನಸ್ ಘಾತ ಬೆಸ ಸಂಖ್ಯೆದ ಮೈನಸ್ ಒಂದು, ಮೈನಸ್ ಘಾತ ಸಮ ಸಂಖ್ಯೆದ ಪ್ಲಸ್ ಒಂದು, ಒಂದ್ ಎರಡು ಎರಡು ಮೈನಸ್ ಸೇಮ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕು ಐದು. ಇಲ್ಲಿ ಮತ್ತೆ ಬಿಡಿಸಿದಾಗ ಇವೆಲ್ಲ ಮೈನಸ್ ಇವೆ, ನಾಲ್ಕು ಎರಡು ಆರು ಒಂದು ಮೈನಸ್ ಏಳು ಪ್ಲಸ್ ಐದು ಅಂದ್ರೆ ಉತ್ತರ ಮೈನಸ್ ಎರಡು ಅನ್ನುವಂಥ ಉತ್ತರ. P of three is equal to ಯಾವ ಅಂದ್ರೆ ಎಕ್ಸ್ ನ ಬೆಲೆ ಮೂರನ್ನ ಆದೇಶಿಸಿದ ಮೂರರ ಘಾತ ಮೂರರ ಇಪ್ಪತ್ತೇಳು, ಮೂರರ ವರ್ಗ ಒಂಬತ್ತು, ಒಂಬತ್ತೆರಡು ಹದಿನೆಂಟು, ನಾಲ್ಕು ಮೂರ ಹನ್ನೆರಡು, ಐದು. ಇದನ್ನ ಕಳೆದಾಗ ಕೂಡಿಸಿ ಪ್ಲಸ್ ಇರ್ತಕ್ಕಂಥವೆಲ್ಲ ಕೂಡಿಸ ನಲವತ್ನಾಲ್ಕು ಮೈನಸ್ ಹದಿನೆಂಟು ಅಂದ್ರೆ ಇದು P of three is equal to twenty six. ಇದೇ ರೀತಿ ನಾಲ್ಕು ಪ್ರಶ್ನೆ ಪ್ರಶ್ನೆ ಪತ್ರಿಕೆ ಕಿರು ಪರೀಕ್ಷೆಗಳಿವೆ. ಇದು ಒಂದನೇ ಕಿರು ಪರೀಕ್ಷೆಗೆ ನಾನು ಉತ್ತರವನ್ನು ನೀಡಿದ್ದೇನೆ. ಇದೇ ರೀತಿ ಸಂಪೂರ್ಣವಾಗಿ ಒಂಬತ್ತನೇ ತರಗತಿಯ ಕಲಿಕಾಸರೆ ಪುಸ್ತಕದ ಎಲ್ಲ ಒಂದು ಸಂಪೂರ್ಣವಾಗಿ ಅಧ್ಯಾಯಗಳಿಗೆ ನಾನು ವಿವರಣೆಯನ್ನು ನೀಡಿ ಮತ್ತು ಅವುಗಳಿಗೆ ಪರಿಹಾರವನ್ನು ನೀಡುವುದರ ಜೊತೆಗೆ ನಾಲ್ಕು ಕಿರು ಪರೀಕ್ಷೆಗಳಿಗೆ ಉತ್ತರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.